ಇವೆಲ್ಲ ಬೆಳವಣಿಗೆಗಳ ನಡುವೆ ಇವತ್ತು ಸಿ ಎಂ ದಿಲ್ಲಿಗೆ ಹೊರಟಿದ್ದಾರೆ. ದಿಲ್ಲಿನಲ್ಲಿ ನಾಯಕರ ಜೊತೆಗೆ ಚರ್ಚೆ ಮಾಡ್ತಾರೆ. ಹೈಕಮಾಂಡ್ ಅಂಗಳದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ರಾಜಕೀಯ ಗರಿಗೆದರಿದೆ. ಬಹಳಷ್ಟು ಜನ ಈಗಾಗಲೇ ಲಾಬಿ ಕೂಡ ಶುರು ಮಾಡಿದ್ದಾರೆ ಅನ್ನುವಂಥದ್ದು. ಸಂಪುಟ ಪುನಾರಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ಪ್ರಮುಖವಾಗಿ ಚರ್ಚೆ ಆಗುತ್ತೆ. ಈಗಾಗಲೇ D C M D K Shivakumar ಕೂಡ ದೆಹಲಿನಲ್ಲಿದ್ದಾರೆ. ಇವತ್ತು ಸಂಜೆ ಸಿದ್ದರಾಮಯ್ಯ ಕೂಡ ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಇವತ್ತು ದೆಹಲಿಯಲ್ಲೇ ಇರ್ತಾರೆ C M. Back to back ಮೀಟಿಂಗ್ಗಳಿವೆ, ನಾಯಕರ ಜೊತೆಗೆ ಚರ್ಚೆಗಳೂ ಕೂಡ ಇವೆ. ನಾಳೆ ಕೇಂದ್ರ ಸಚಿವರನ್ನ ಭೇಟಿ ಮಾಡ್ತಾರೆ. ಈ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಯೋಜನೆಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರದ ನಾಯಕರ ಜೊತೆಗೆ ಸಿದ್ದರಾಮಯ್ಯ ಚರ್ಚೆ ಮಾಡ್ತಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಬಹಳ ಗಮನಿಸಬೇಕಾದಂಥ ಸಂಗತಿ, ನಾವು ಪ್ರತಿ ಬಾರಿ ನೋಡ್ತೀವಿ, ಆ ಸರ್ಕಾರ ಯಾರದ್ದಾದರೂ ಇರಲಿ, ಯಾವ ಪಕ್ಷದ್ದಾದರೂ ಇರಲಿ, ಆದರೆ ಇದು ಮಾತ್ರ ತಪ್ಪಿದ್ದಲ್ಲ. ಸಂಪುಟ ವಿಸ್ತರಣೆಗೆ ಕೈ ಹಾಕಿದರೆ ಅದು ಶುರುವಾಯಿತು, ಸಂಕಟ ವಿಸ್ತರಣೆ ಆಯಿತು ಅಂತ ಲೆಕ್ಕ. ಅಂಥದ್ರಲ್ಲಿ ಕಾಂಗ್ರೆಸ್ ಇಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಏನಂದರೆ ಗೊತ್ತಿದೆ ನಿಮಗೆ, ಎರಡು ಎರಡೂವರೆ ವರ್ಷದ ನಂತರ ಮುಖ್ಯಮಂತ್ರಿಗಳೂ ಬದಲಾಗ್ತಾರೆ, ಸಚಿವ ಸಂಪುಟವೇ ಬದಲಾಗುತ್ತೆ ಅನ್ನುವಂಥ ಮಾತುಗಳು ಆರಂಭದಲ್ಲಿ ಕೇಳಿಬಂತು. ಅದಾದಮೇಲೆ ಈ ಮಂತ್ರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರು ಕೂಡ ಮಾತಾಡ್ತಿರಲಿಲ್ಲ, ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಚರ್ಚೆಗಳು ಶುರುವಾಯಿತು. ಇತ್ತೀಚಿನ ದಿನಗಳಲ್ಲಿ ಅದೂ ಕೂಡ ಬಂದಾಗಿದೆ, ಪ್ರಶ್ನೆ ಬೇರೆ. ಆದರೆ ಹಿಂಡೂ ದಂಡು ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ನೂರ ಮೂವತ್ತಾರು ಜನ ಶಾಸಕರು, ಅವ್ರದ್ದು ಕನಸು ಕನಮರಿಕೆಗಳು. ಎಕ್ಸಾಂಪಲ್ ಕೃಷ್ಣಪ್ಪ ನೋಡಿ, ಕೃಷ್ಣಪ್ಪ ಕೃಷ್ಣಪ್ಪನ ಮಗ ಇಬ್ಬರೂ ಕೂಡ ಗೆದ್ದು ಬಂದಿದ್ದಾರೆ. ಹಿಂದೆ ಮಂತ್ರಿ ಆದಂಥವರು, ಅವ್ರನ್ನ ದೂರ ಇಡಲಾಗಿದೆ, ಅವ್ರನ್ನ ತಗೋಬೇಕು ಅಂತ. ಬಿ ಕೆ ಹರಿಪ್ರಸಾದ್ ಮುಖ್ಯಮಂತ್ರಿಯವರ ವಿರುದ್ಧನೇ ಸಮರ ಸಾರಿದ್ರು, ಈಗ ಅವರದ್ದು ಸ್ವಲ್ಪ ಅವರ ಸಂಬಂಧಗಳನ್ನ ತೇಪೆ ಹಾಕಲಾಗಿದೆ, ಅವರೂ ಕೂಡ ಈಗ ಈ ರೇಸಲ್ಲಿದ್ದಾರೆ. ವಿಜಯಾನಂದ ಕಾಶಪ್ಪನವರು ನಿನ್ನೆ ಮೊನ್ನೆ ಮಾತಾಡಿದಂಥ ರೀತಿ ನಾವು ನೋಡಿದ್ವಿ, ಅವರು ಕೂಡ ರೇಸಲ್ಲಿರುವಂಥದ್ದು. ಇನ್ನು ಲಕ್ಷ್ಮಣ ಸವದಿಯನ್ನು ಕೂಡ ಬಿಡೋ ಹಂಗಿಲ್ಲ. ಜೊತೆಗೆ ಈ ನಿನ್ನೆ ಮೊನ್ನೆ ಗೆದ್ದಂಥ ಗೆದ್ದಂಥ ಯೋಗೀಶ್ವರ್ ಕೂಡ ಸಂಪುಟದ ಒಳಗಡೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಏನು ನಡೀತಾ ಇದೆ ಪ್ರಸನ್ನ?
ರಂಗನಾಥ್, ನೂರ ಮೂವತ್ತಾರು ಶಾಸಕರು ಗೆದ್ದ ಕಾರಣದಿಂದ ಹಿರಿಯ ಶಾಸಕರು ಹಲವಾರು ಮಂದಿ ಕಳೆದ ಸಂಪುಟ ರಚನೆಯ ವೇಳೆ ಹೊರಗೆ ಉಳಿಬೇಕಂತ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಯಿತು. ಆದ್ರೆ ಅವರೆಲ್ಲರೂ ಕೂಡ ತಾವು ಮತ್ತೆ ಸರ್ಕಾರದ ಒಂದು ಭಾಗ ಆಗಬೇಕು ಮತ್ತು ಸಚಿವ ಸ್ಥಾನವನ್ನ ಪಡಿಲೇಬೇಕು ಅನ್ನುವಂತ ಜಿದ್ದಿಗೆ ಬಿದ್ದಿದ್ದಾರೆ. ಈ ಕಾರಣಕ್ಕೋಸ್ಕರ ಸರ್ಕಾರ ಹತ್ರ ಹತ್ರ ಎರಡು ವರ್ಷಕ್ಕೆ ಬರ್ತಾ ಇರುವಂತಹ ಕಾರಣಕ್ಕೋಸ್ಕರ ಈಗ ಸಚಿವ ಸಂಪುಟ ಪುನರಚನೆಯನ್ನ ಮಾಡಬೇಕು ಅನ್ನುವಂತಹ ಕೂಗು ಜೋರಾಗಿದೆ. ಇದರ ಮಧ್ಯೆ ಮುಖ್ಯಮಂತ್ರಿಗಳು ಒಂದು ಮಾತನ್ನ ಹೇಳಿದ್ರು, ಬಿ ನಾಗೇಂದ್ರ ಅವ್ರನ್ನ ನಾವು ಈಗಾಗಲೇ ಕೈ ಬಿಟ್ಟಿದ್ದೀವಿ, ಆದ್ರೆ ಎಸ್ ಐ ಟಿ ಇಂದ ಕ್ಲೀನ್ ಚಿಟ್ ಸಿಕ್ಕಂತ ಕಾರಣಕ್ಕೋಸ್ಕರ ಅವ್ರನ್ನ ಸೇರಿಸ್ಕೊಳ್ಬೇಕಂತ ಪರಿಸ್ಥಿತಿ ಇರಬಹುದು ಅನ್ನುವಂತ ರೀತಿಯ ಅರ್ಥದಲ್ಲಿ ಮುಖ್ಯಮಂತ್ರಿಗಳು ಮಾತನಾಡಿದ್ರು. ಈ ಕಾರಣಕ್ಕೋಸ್ಕರ ಇದೀಗ ಎಲ್ಲೋ ಒಂದ್ ಕಡೆ ಬಿ ನಾಗೇಂದ್ರ ಅವ್ರನ್ನ ಸಂಪುಟಕ್ಕೆ ಸೇರಿಸ್ಕೊಂಡು ಅಲ್ಲಿಗೆ ಇತಿಶ್ರೀ ಹಾಡ್ಲಾಗತ್ತಾ ಅನ್ನುವಂತ ಆತಂಕ ಸಚಿವ ಸಂಪುಟ ಸ್ಥಾನದ ನಿರೀಕ್ಷೆಯಲ್ಲಿ ಇರುವಂತಹ ಹಿರಿಯರಿಗೆ ಕಾಡ್ತಾ ಇದೆ. ಈ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಏಕಕಾಲಕ್ಕೆ ತಮ್ಮನ್ನು ಕೂಡ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಮತ್ತು ಸಂಪುಟವನ್ನ ಪುನರ್ರಚನೆ ಮಾಡಬೇಕು ಅನ್ನುವಂತ ಕೂಗನ್ನ ಏಳಿಸ್ತಾ ಇದ್ದಾರೆ.
ಎಲ್ಲವೂ ಕೂಡ ಅಂದ್ಕೊಂಡಂತೆ ಆದ್ರೆ ಮತ್ತು ಹೈಕಮಾಂಡ್ ಅಂದ್ಕೊಂಡಂತ ಪ್ರಕಾರ ಸುಮಾರು ಆರರಿಂದ ಏಳು ಸಚಿವರ ಖಾತೆಗಳು ಬದಲಾಗುವಂತ ಸಾಧ್ಯತೆ ಇದಾವೆ ಮತ್ತು ಕೆಲವೊಂದಿಷ್ಟು ಮಂದಿಯನ್ನ ಕೈ ಬಿಡುವಂತ ಸಾಧ್ಯತೆಯೂ ಕೂಡ ಇದೆ. ಉಪಚುನಾವಣೆ ಮತ್ತು ಬೇರೆ ಬೇರೆ ಪ್ರಕರಣದಲ್ಲಿ ಯಾರ ಹೆಸರು ಕೇಳಿಬಂತು, ಸರ್ಕಾರದ ಇಮೇಜ್ಗೆ ಯಾರು ಡ್ಯಾಮೇಜ್ ಅನ್ನ ಮಾಡಿದ್ರು ಅಂತವ್ರನ್ನ ಕೈಬಿಟ್ಟು ಹೊಸಬರನ್ನ ಸೇರಿಸ್ಕೋಬೇಕು, ಹಿರಿಯರಾದಂತ ಅನುಭವಿ ಇರುವಂತ ಮತ್ತು ಸಮುದಾಯವಾರು ಪ್ರಾತಿನಿಧ್ಯ ಇರುವಂತವ್ರನ್ನ ಸೇರಿಸ್ಕೋಬೇಕು ಅಂತೇಳಿ ಈಗಾಗಲೇ KC Venugopal ಅವರು ಒಂದು ಪಟ್ಟಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಆ ಪಟ್ಟಿಯಲ್ಲಿ ಆರರಿಂದ ಏಳು ಮಂದಿ ಹೆಸರಿದೆ. ಆ ಆರು ಏಳು ಸಚಿವ ಸ್ಥಾನಕ್ಕೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಆಕಾಂಕ್ಷಿಗಳಿದ್ದಾರೆ ಮತ್ತು ಯಾರನ್ನು ಕೂಡ ತೆಗೆದು ಹಾಕೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ರೀತಿಯ ಸಮುದಾಯವನ್ನ ಪ್ರತಿನಿಧಿಸುವಂತವರು, ಅನುಭವ ಇರುವಂತವರು, ಐದಾರು ಬಾರಿ ಗೆದ್ದವರಿದ್ದಾರೆ. ಅವರೆಲ್ಲರೂ ಕೂಡ ಇದೀಗ ಬಿಗಿಪಟ್ಟು ಹಿಡಿದಿರುವಂತದ್ದು. ನಮ್ಗೆ ಡಿಸೆಂಬರ್ ವೇಳೆಗೆ ಸಚಿವ ಸಂಪುಟ ಪುನರಚನೆಯನ್ನ ಮಾಡಬೇಕು, ಇಲ್ಲದೆ ಹೋದ್ರೆ ಅದು ಮತ್ತೆ ಬಜೆಟ್ ಅಧಿವೇಶನದ ತನಕ ಡ್ರ್ಯಾಗ್ ಆಗುತ್ತೆ. ಈ ಕಾರಣಕ್ಕೋಸ್ಕರ ಸಂಪುಟ ಪುನರಚನೆ ಮಾಡಿ ಅನ್ನುವಂತ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಇದೇ ಹೊತ್ತಲ್ಲಿ ಇದೀಗ ಮುಖ್ಯಮಂತ್ರಿಗಳು ಕೂಡ ದೆಹಲಿಗೆ ತೆರಳಿರುವಂತದ್ದು. ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನ ನಡೆಸ್ತಾರೆ. ಹೈಕಮಾಂಡ್ ಏನಾದ್ರು ಗ್ರೀನ್ ಸಿಗ್ನಲ್ ಕೊಟ್ರೆ ಯಾವಾಗ ಸಂಪುಟ ಪುನರಚನೆ ಆಗುತ್ತೆ ಅನ್ನುವಂತ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದ್ದಾರೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.